ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಗುಡ್ ನ್ಯೂಸ್ ಫ್ರೆಂಡ್ಸ್, ನನಗೂ ಮತ್ತು ನಮಗೆ ಯಾರೆಲ್ಲ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಅವ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ತೀನಿ. ಏನಂತಂದರೆ ಇವತ್ತು ತುಂಬ, ಯಾಕಂದರೆ ಎಲ್ಲ ಹೆಣ್ಮಕ್ಳು ಎಲ್ಲ ಯೂಟ್ಯೂಬರ್ಸು ಇದಕ್ಕೆ ಕಾಯ್ತಿರ್ತಾರೆ. ಸೊ ನಾನು ಕೂಡ ತುಂಬ ಕಷ್ಟನೂ ಪಟ್ಟಿದ್ದೆ ಮತ್ತು ಅದಕ್ಕೆ ಪ್ರತಿಫಲ ಕೂಡ ಸಿಕ್ತು. ಅದೇನಂತ ನಿಮಗೆ ತೋರಿಸ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾ ಹೋಗ್ತೀನಿ. ಅಂದರೆ ಇವಾಗ ನನ್ನ ಯೂಟ್ಯೂಬ್ ಪೇಮೆಂಟ್ನ ಮೊದಲ ಹಂತ ಅಂತಾನೆ ಕೂಡ ಹೇಳ್ಬೋದು. ಅಂದರೆ ಇಲ್ಲಿಂದನೇ ಸ್ಟಾರ್ಟ್ ಆಗೋದು ಪೇಮೆಂಟ್ ಎಲ್ಲ. ಸೊ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಯಾಕಂದರೆ ಬಂದ ತಕ್ಷಣನೇ ನನ್ನ ಎಲ್ಲ ನನ್ನ ವ್ಯೂವರ್ಸ್ಗೆ ಹೇಳ್ಬೇಕಂತ ಅನಿಸುತ್ತೆ. ಯಾಕಂದರೆ ಇದೆಲ್ಲ ಆಗಿರೋದು ನಿಮ್ಮೆಲ್ಲರ ಸಪೋರ್ಟಿಂದಾನೆ ಅಂತಲೇ ಹೇಳ್ತೀನಿ. ಆಮೇಲೆ ನನ್ನ ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಅಂದರೆ ವಿಡಿಯೋ ನಾನು ಕಂಟೆಂಟ್ ಆಯಿತು, ವಿಡಿಯೋ ಆಯಿತು ಎಲ್ಲ ನಾನು ಮಾಡಿಕೊಂಡ್ರು ಕೂಡ ನನಗೆ ಒಂದು ಸಪೋರ್ಟ್ ಆಗಿ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಯಾಕಂದರೆ ಅಪ್ಲೈ ಅಂತ ಬಂದಾಗಲೂ ಕೂಡ ನನಗೆ ಕೆಲವೊಂದು ಗೊತ್ತಿರಲಿಲ್ಲ. ಅಂದರೆ ಎಲ್ಲ ನಾನು ಕೂಡ ಎಜುಕೇಟೆಡ್, ಬಟ್ ಕೆಲವೊಂದು ನನಗೆ ಅರ್ಥ ಆಗದೆ ಇರೋದನ್ನ ನಾನು ನಮ್ಮ ಮನೆಯವರಿಂದನೇ ಹೇಳ್ಸ್ಕೊಂಡಿದ್ದೀನಿ. ಅವರೇ ಪಾಪ ತುಂಬ ವರ್ಕ್ ಮಾಡಿದ್ದಾರೆ. ಆಮೇಲೆ ಕೆಲವರು ಟೆಕ್ ಚಾನಲ್ ಅವ್ರಿಗೆಲ್ಲ ಅದು ಯಾವುದೂ ನಾನು ಮಾಡಿಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮ ಮನೆಯವರು ಆ್ಯಕ್ಚುಲಿ ಅವ್ರದ್ದು ಇಂಜಿನಿಯರಿಂಗ್ ಆಗಿರೋದ್ರಿಂದ ಎಲ್ಲ ಅವ್ರಿಗೂ ಅರ್ಥ ಆಗ್ತಿತ್ತು. ಇಂಗ್ಲೀಷ್ ಮೇನ್ ಅಂದರೆ ಅಲ್ಲಿ ಏನು ಗೈಡ್ಲೈನ್ಸ್ ಆಗಲಿ ಅಥವಾ ಅದ್ರ ಬಗ್ಗೆ ತಿಳ್ಕೊಬೇಕಂತಂದರೆ ಇಂಗ್ಲೀಷ್ ನಾಲೆಜ್ ಬಂದು ತುಂಬ ಚೆನ್ನಾಗಿರ್ಬೇಕು. ಮತ್ತು ನಾನು ಯಾವುದೊಂದು ಮೇಲ್ ಬಂದರೂ ಕೂಡ ಅವ್ರಿಗೆ ಕೇಳ್ತಿದ್ದೆ. ಆಮೇಲೆ ಎಲ್ಲ ಅವರೇ ಸಾಲ್ವ್ ಮಾಡಿಬಿಟ್ಟು ನನಗೆ ಇವಾಗ ಗೂಗಲ್ ಆ್ಯಡ್ಸೆನ್ಸ್ ಬರೋ ಅದಕ್ಕೆ ಅವರು ಒಂದು ಎಲ್ಲ ರೀತಿಯಿಂದನೂ ಫ್ರೆಂಡ್ಸ್ ನೋಡಿ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ, ಇವತ್ತು ಬಂದಿದೆ. ಬಂದ ತಕ್ಷಣವೇ ನಾನು ನಿಮಗೆ ತೋರಿಸ್ಬೇಕಂತೇಳಿ ಆಮೇಲೆ ಎಂಟ್ರಿ ಮಾಡೋಣ ಅಂತ ಓಪನ್ ಕೂಡ ಮಾಡಿಲ್ಲ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಲ್ಲರೂ ಇದಕ್ಕಾಗಿಯೇ ಕಾಯ್ತಿರ್ತಾರಲ್ವ, ಇದು ಮೊದಲನೇ ಅಂತ. ನಾವು ಈ ಪಿನ್ ಹಾಕಿದ ಮೇಲೆ ನಮಗೆ ಯೂಟ್ಯೂಬ್ ಪೇಮೆಂಟ್ ಅನ್ನೋದು ಬರೋದು. ಸೊ ತುಂಬ ಖುಷಿ ಆಯಿತು. ಇದು ನನ್ನ ಯಾಕಂದರೆ ಪ್ರತಿ ಮನೆಯಲ್ಲಿ ಇದ್ಕೊಂಡು ಒಂದು ಏನೋ ಒಂದು 1000 ರೂಪಾಯಿ ದುಡಿದ್ರು ಕೂಡ ಎಷ್ಟು ಖುಷಿ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಪೇಮೆಂಟ್ ಬಂದಾಗ ಖಂಡಿತವಾಗ್ಲೂ ಅದೊಂದು ವಿಡಿಯೋ ಮಾಡ್ತೀನಿ. ಈ ಗೂಗಲ್ ಆ್ಯಡ್ಸೆನ್ಸ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಪೇಮೆಂಟ್ನ ಮೊದಲನೇ ಹಂತ ಹೌದು. ನಮ್ಮ ಮನೆಯವ್ರು ಇಲ್ಲೇ ಕುತ್ಕೊಂಡಿದ್ದಾರೆ, ಬಟ್ ಕ್ಯಾಮ್ರಾ ಮುಂದೆ ಬರಲ್ಲ, ಅಷ್ಟು ನಾಚ್ಕೊಳ್ತಾರೆ. ತುಂಬ ಅಂದರೆ ತುಂಬ thanks ಹೇಳ್ತೀನಿ ಅವ್ರಿಗೆ. ಯಾಕಂದರೆ ನನಗೆ ಪರ್ಮಿಷನ್ ಕೂಡ ಕೊಟ್ಟರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಂದಾಗ. ಆಮೇಲೆ ನನಗೆ ಏನು ಗೊತ್ತಿರಲಿಲ್ಲ, ಎಡಿಟಿಂಗ್ ಆಯಿತು, ವಾಯ್ಸ್ ಓವರ್ ಕೊಡೋದಾಯಿತು. ಯಾಕಂದರೆ ಇವಾಗ ಇದು ಬರೋದ ಕಾರಣ ಅದೆಲ್ಲ ಹೌದಲ್ವಾ, ಅದಕ್ಕೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮೋಟಿವೇಶನ್ ವಿಡಿಯೋ ಅಂತಲೂ ಕೂಡ ಹೇಳ್ಬೋದು. ಯಾಕಂತಂದರೆ ಕೆಲವ್ರಿಗೆಲ್ಲ ನಾನು ಇವಾಗ ಹೊಸ ಯೂಟ್ಯೂಬರ್ಸ್ಗಾಗಲಿ ಅಥವಾ ನಮ್ಮ ಜೊತೆ ಮಾಡಿದವ್ರಿಗಾಯಿತು, ಅವ್ರಿಗೆಲ್ಲ ಕ್ಯೂರಿಯಾಸಿಟಿ ಇರುತ್ತೆ, ನಮಗೂ ಕೂಡ ಬರುತ್ತೆ. ಅಂದರೆ ನನಗೂ ಕೂಡ 4 ಮಂತ್ಸಲ್ಲಿ ಬಂದಿರೋದು ಇದು.
ತುಂಬ ಖುಷಿ ಆಯಿತು. ಇಷ್ಟು ಬೇಗ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ. ಕೆಲವ್ರು ಯಾರೋ ಒಬ್ರು ಕಮೆಂಟ್ ಕೂಡ ಮಾಡಿದರು, ನಿಮ್ಮದು ಮಾನಿಟೈಸೇಷನ್ ಆಗಿದೆನಾ ಮೇಡಮ್ ಅಂತ. ಬಟ್ ನಾನು ಅಲ್ಲಿಗೆ ಅವ್ರಿಗೆ ರೀಪ್ಲೈ ಮಾಡಿಲ್ಲ. ಯಾಕೆ ರೀಪ್ಲೈ ಮಾಡಿಲ್ಲ ಅಂತಂದರೆ, ಎಲ್ಲ ಪ್ರೋಸೆಸ್ ಕೆಲವು ಇರುತ್ತೆ, ಆ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗಿರಲಿಲ್ಲ ಇನ್ನೂ ನಂದು. ಅವಾಗ ಆ ಥರ ಹಾಕಿದ್ರು ಅವರು. ನಾನು ಪ್ರೋಸೆಸ್ ಕಂಪ್ಲೀಟ್ ಆದಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಬಂದಮೇಲೆ ಅವ್ರಿಗೆ ರಿಪ್ಲೈ ಮಾಡೋಣ ಅಂತಿದ್ದೆ. ಬೇಡ, ಒಂದು ವಿಡಿಯೋನೇ ಮಾಡೋಣ, ಎಲ್ಲರಿಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ಅವ್ರಿಗೂ ಸಿಸ್ ಇದ್ರ ನಿಮಗೆ ಅವ್ರ ಹೆಸರು ನೆನಪಾಗಲಿಲ್ಲ. ಅವ್ರಿಗೆ ಅವರು ಕೂಡ ಯೂಟ್ಯೂಬರ್ ಅನಿಸುತ್ತೆ. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಮಾನಿಟೈಸೇಷನ್ ಆನ್ ಆಗಿದೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಬಂತು. ಅವ್ರಿಗೆ ಉತ್ತರ ಸಿಕ್ತಂತ ಅನ್ಕೊಳ್ತೀನಿ. ಆಮೇಲೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ. ನನಗೆ ಚಿಕ್ಕ ಚಿಕ್ಕ ಮಕ್ಕಳು, ನಾನು ವಿಡಿಯೋ ಮಾಡ್ಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಅಂದರೆ ಜಾಸ್ತಿ ಟೈಮ್ ತಗೊಳುತ್ತೆ ಅಂದ್ಕೊಂಡಿದ್ದೆ, ಬಟ್ ಏನೋ ಶ್ರಮಕ್ಕೆ ಪ್ರತಿಫಲ ಸಿಕ್ತು. ಅದಕ್ಕೆಲ್ಲ ನಿಮ್ಮ ಎಲ್ಲರ ಸಹಕಾರ ಅಂತಲೂ ಕೂಡ ಹೇಳ್ತೀನಿ. ಸೊ ಹಂಗಾಗಿ ಫಸ್ಟು thanks ಹೇಳ್ಬೇಕಾಗಿರೋದು ನಿಮ್ಮೆಲ್ಲರಿಗೂ. ಆಮೇಲೆ ಸೆಕೆಂಡ್ ಬಂದು ನಮ್ಮ ಹಸ್ಬೆಂಡ್ಗೆ, ಆಮೇಲೆ ನಮ್ಮಮ್ಮಗೆ. ಯಾಕಂದರೆ ನಮ್ಮಮ್ಮ ನನ್ನ ಜೊತೆಗಿದ್ದು ತುಂಬ ಅಂದರೆ ತುಂಬ ಸಪೋರ್ಟಾಗಿ ನಿಂತ್ಕೊಂಡಿದ್ದಕ್ಕೆ ನಾನು ವಿಡಿಯೋ ಮಾಡೋದಕ್ಕೆ ಒಂದು ಅನುಕೂಲ ಆಯಿತು. ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಯಿತು. ಪೇಮೆಂಟ್ ಬಂದಾಗ ಇದಾಗ ಪಿನ್ ಹಾಕಿದ ಮೇಲೆ ಎಷ್ಟು ದಿನಕ್ಕೆ ಪೇಮೆಂಟ್ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಪೇಮೆಂಟ್ ಬಂದ ಮೇಲೆ ಅದು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಒಂದೇ ಏನಿಲ್ಲ, ಹೊಸ ಯೂಟ್ಯೂಬರ್ಸ್ಗಾಯಿತು ಅಥವಾ ಈಗೇನ ಒಂದು 6 ತಿಂಗಳು 3 ತಿಂಗಳಿಂದನೂ ಮಾಡ್ಕೊಳ್ತಿರ್ತಾರಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೂ ಅವ್ರದ್ದು ಆಯ್ತಲ್ಲ, ನಾನು ಕೂಡ ದುಡಿಬಹುದು, ನಾನು ಕೂಡ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಕ್ಯೂರಿಯಾಸಿಟಿ ಅಥವಾ ಮಾಡ್ಬೇಕನ್ನೋ ಒಂದು ಹಂಬಲ ಇರಲಿ ಅನ್ನೋದಕ್ಕೂ ಒಂದು ವಿಡಿಯೋ ಅಷ್ಟೇ. ತುಂಬ ಖುಷಿ ಆಯಿತು. ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅಂದರೆ ಖುಷಿಗೆ ಯಾವುದು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಮಾತಾಡಿದ್ರೆ, ಯಾರಿಗಾದ್ರೂ ಬೇಜಾರಾಗಿದ್ದರೆ, ಈ ಮಾತುಗಳು ಜಾಸ್ತಿ ಆಯಿತು, ಓವರ್ ಆಯಿತು ಅಂತ ಅನ್ಸಿದ್ರೆ ದಯಮಾಡಿ ಕ್ಷಮೆ ಇರಲಿ. ಯಾಕಂದರೆ ಅಡ್ವಾನ್ಸಾಗಿ ನೀವು ಹೇಳೋದಕ್ಕಿಂತ ಮೊದಲೇ ನಾನು ಹೇಳ್ತಿದ್ದೀನಿ. ಫ್ರೆಂಡ್ಸು, ನನಗೆ ಈ ಟಾಪಿಕ್ನ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಅನ್ಕೊತೀನಿ. ನೆಕ್ಸ್ಟ್ ಏನಿಲ್ಲ, ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಅದನ್ನ ಯಾವುದನ್ನು ತೋರ್ಸೋದಕ್ಕಾಗಿಲ್ಲ, ಯಾಕಂತಂದರೆ ಮಕ್ಕಳು ತೋರ್ಸೋಣ ಅಂತ ಅನಿಸ್ತು. ಯಾಕಂದರೆ ಎಲ್ಲ ಇವಾಗ ಫ್ರೆಂಡ್ಸ್ ನೀವೇ ನನಗೆ ಅಕ್ಕ ತಂಗಿ ಅಣ್ಣ ತಮ್ಮ, ಮತ್ತು ಏನೋ ಸುಮ್ಮನೆ ಅಂತ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಯಾಕಂದರೆ ಕೆಲವೊಂದು ವಿಡಿಯೋದಲ್ಲಿ ನಾನು ಒಂದು ವಿಡಿಯೋದಲ್ಲಿ ಯಾವುದೆಲ್ಲ ಶೇರ್ ಮಾಡಿದ್ದೀನಿ. ನನಗೆ ಯಾರೂ ಇಲ್ಲ, ನಾನು ಇರೋದೊಬ್ಬಳೇ, ಅಪ್ಪ ಅಮ್ಮ ನನ್ನ ಹಸ್ಬೆಂಡ್ ಮತ್ತು ಎರಡು ಮಕ್ಕಳು ಬಿಟ್ಟರೆ ನನಗೆ ಯಾರೂ ಇಲ್ಲ. ಇದ್ದರು ಇದ್ದವರೆಲ್ಲ ಡೆತ್ ಆಗಿದ್ದಾರೆ. ಸೊ ಹಂಗಾಗ್ಬಿಟ್ಟು ನಾನು ಏನೇ ಎಲ್ಲರೂ ಖುಷಿ ವಿಷಯ ಬಂದಾಗ ಅಕ್ಕ ತಂಗಿಗೆಲ್ಲ ಶೇರ್ ಮಾಡ್ತಾರಲ್ವಾ, ಅಣ್ಣ ತಮ್ಮಂದ್ರಿಗೆಲ್ಲ. ಸೊ ನನ್ನ ಲೈಫಲ್ಲಿ ಅದು ಯಾವುದೂ ಇಲ್ಲ. ಸೊ ಹಂಗಾಗ್ಬಿಟ್ಟು ನನಗೆ ವ್ಯೂವರ್ಸೇ ನನಗೆ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು. ಸೊ ಹಂಗಾಗಿ ನನ್ನ ಏನೇ ಹ್ಯಾಪಿನೆಸ್ ಆಗಲಿ ನಾನು ನಿಮಗೆ ಶೇರ್ ಮಾಡೇ ಮಾಡ್ತೀನಿ. ನನ್ನ ಲೈಫಲ್ಲಿ ಯಾವುದೇ ನಡೆದಂಥ ಕಹಿ ಘಟನೆಗಳನ್ನು ನಾನು ಜಾಸ್ತಿ ಶೇರ್ ಮಾಡೋದಕ್ಕಿಂತ ನನ್ನ ಖುಷಿ ಮಾತ್ರ ಶೇರ್ ಮಾಡ್ತೀನಿ. ಕಹಿ ಘಟನೆಗಳನ್ನು ಶೇರ್ ಮಾಡೋದು ಸ್ವಲ್ಪ ಕಡಿಮೆನೇ, ಆದರೂ ನಾನು ಹೇಳ್ಕೊತೀನಿ ಕೆಲವೊಂದನ್ನು.
ಇವಾಗ ಈ ವರಮಹಾಲಕ್ಷ್ಮಿಗೆ ಹಬ್ಬಕ್ಕೆ ಕೆಲವೊಂದು ಶಾಪಿಂಗ್ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ನನಗೆ ಭೀಮನ ಅಮಾವಾಸ್ಯೆ ಇರೋದ್ರಿಂದ ಒಂದು ಪುಟ್ಟ ಗಿಫ್ಟ್ ಕೂಡ ಕೊಟ್ಟರು, ಕೊಡಿಸಿದ್ರು. ಅಂದರೆ ಯಾವಾಗಲೂ ಇದೇನು ಕಾಮನ್ ಅನ್ಬೋದು, ಆದರೆ ಸ್ಪೆಷಲ್ ಪೂಜೆ ಇರೋದ್ರಿಂದ ಕೊಡಿಸಿದ್ರು. ನಾನೇನು ಕೇಳಿಲ್ಲ ಅವ್ರಿಗೆ, ಅವರೇ ಕೊಡಿಸಿದ್ದು ಇರಲಿ ಅಂತ. ಅದು ಒಂದು ವಿಡಿಯೋ ಮಾಡ್ತೀನಿ. ಅಂದರೆ ಅದನ್ನು ವಿಡಿಯೋ ತೋರ್ಸೋದಕ್ಕೋಸ್ಕರ ಅಲ್ಲ, ಪೂಜೆ ಯಾವಾಗಲೂ ವರ್ಷ ಮಾಡ್ಕೊಂಡು ಬಂದಿದ್ದೀನಿ ಫಸ್ಟ್. ನನ್ನ ಮದುವೆ ಆಗಿ 7 ವರ್ಷ, ಅಲ್ಲಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಇದೇ ವರ್ಷ ಅಲ್ವಾ, ಸೊ ಹಂಗಾಗಿ ನಾನು ಎಲ್ಲ ಓಲ್ಡ್ ವೀಡಿಯೋಸ್ ಕೂಡ ಇದ್ದಾವೆ, ಬೇಡ ನೀವು ವೀಡಿಯೋಸ್ನ ನಾನು ನಾಳೆ ಏನು ಪೂಜೆ ಮಾಡ್ತೀನ ಆ ವಿಡಿಯೋನೇ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಗಿಫ್ಟ್ ಕೊಡಿಸಿದ್ರು, ತುಂಬ ಖುಷಿ ಆಯಿತು. ಆವತ್ತು ವಿಡಿಯೋ ಮಾಡಬೇಕಾದ್ರೆ ಆ ಗಿಫ್ಟ್ ಏನು ಕೊಡ್ಸಿದ್ರು ಅಂತ ಹೇಳ್ತೀನಿ. ನೆಕ್ಸ್ಟು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಒಂದು ದೊಡ್ಡ ಗಿಫ್ಟ್ ಫ್ರೆಂಡ್ಸ್. ನನಗೆ ಮಾರ್ಚ್ 25th ಇದ್ದಿದ್ದು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ತುಂಬ ಕಡೆ ನಾನು ರಿಪೀಟ್ ಮಾಡಿದ್ದೀನಿ, ಕೆಲವೊಂದು ಸಮಯ ಸಂದರ್ಭಗಳು ಅದನ್ನು ರಿಪೀಟ್ ರಿಪೀಟ್ ಮಾತಾಡೋಂಗೆ ಆಯಿತು. ಸೊ ಅದಕ್ಕಾಗಿಯೇ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನನ್ನ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಇವಾಗಲೂ ಹೇಳೋಕೆ ಬಂತೆ. ಯಾಕಂದರೆ 25th ನಮಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಆ ವೆಡ್ಡಿಂಗ್ ಆ್ಯನಿವರ್ಸರಿಲಿ ನಾವು ಏನು ಮದುವೆ ನಮ್ಮದು ಗ್ರ್ಯಾಂಡಾಗಿ ಆಗಿಲ್ಲ, ಅದು ಒಂದು ಫೀಲ್ ಇದೆ, ಮದುವೆ ಗ್ರ್ಯಾಂಡಾಗಿ ಆಗಿಲ್ಲ. ಸೊ ಆದ್ದರಿಂದ ನಾವು ವೆಡ್ಡಿಂಗ್ ಆ್ಯನಿವರ್ಸರಿನ ಗ್ರ್ಯಾಂಡಾಗೆ ಅಂತಲ್ಲ, ಒಂದು ಸ್ಪೆಷಲ್ ಪ್ಲೇಸಲ್ಲಿ ಸೆಲೆಬ್ರೇಷನ್ ಮಾಡ್ಕೊಳ್ತಿದ್ವಿ ಪ್ರತಿ ವರ್ಷವೂ. ಈ ವರ್ಷ ಮಾಡ್ಕೊಡೋದಕ್ಕಾಗಲಿಲ್ಲ, ಯಾಕಂದರೆ 23rd ನಮ್ಮ ಮಾರ್ಚ್ 23 ನನ್ನ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಯಿತು. 25th ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಹಾಗಾಗಿ ಏನೂ ಮಾಡ್ಕೊಳಕ್ಕಾಗಲಿಲ್ಲ ಅವ್ರಿಗೆ. ಅವರು ರಿಕವರಿ ಆಗೋಷ್ಟು ಒಂದು 2-3 ಮಂತ್ಸ್ ಆಯಿತು. ನೆಕ್ಸ್ಟು ನಮಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಂದರೆ ಏನಿಲ್ಲ, ದೇವಸ್ಥಾನಗಳಲ್ಲಿ ಆ ಥರ ನಾವು ಮಾಡ್ಕೊಂಡ್ರೆ, ಅಂದರೆ ನಾನು ತಿರುಪತಿಗೆ ಹೋಗಿದ್ವಿ, ಒಂದು ವರ್ಷ ತಿರುಪತಿ, ಮಂತ್ರಾಲಯ ಒಂದು ಸಾರಿ ನಾನು ಫಸ್ಟಲ್ಲಿ ಕನ್ಸೀವ್ ಇದ್ದೆ, ಸೆಕೆಂಡ್ರಲ್ಲಿ ಡೆಲಿವರ್ ಆಯಿತು, ಮೂರಲ್ಲಿ ಅಲ್ಲಿ ತಿರುಪತಿಗೆ ಹೋಗಿದ್ವಿ, ಆಮೇಲೆ ಇಲ್ಲಿ ಮಂತ್ರಾಲಯ ಹೋಗಿದ್ವಿ. ಈ ವರ್ಷ ಹೋಗೋಕ್ಕಾಗಲಿಲ್ಲ, ಎಲ್ಲೂ ಹೋಗೋಕ್ಕಾಗಿಲ್ಲ. ಅದಕ್ಕೆ ಅಂದರೆ ಗಿಫ್ಟು ಪ್ರತಿ ವರ್ಷ ಒಂದೊಂದು ಕೊಡ್ತಾ ಬಂದರು. ಸ್ಟಾರ್ಟಿಂಗಲ್ಲೆಲ್ಲ ಒಂದ್ಸರಿ ವಿಡಿಯೋ ಮಾಡ್ತೀನಿ ಅದೆಲ್ಲ ಏನು ಕೊಟ್ಟಿದ್ದಾರೆ ಅಂತ, ಅಂದರೆ ಚಿಕ್ಕ ಪುಟ್ಟ ಕೊಟ್ಟಿದ್ದರು. ಈ ವರ್ಷ ಬಂದುಬಿಟ್ಟು ಒಂದು 3ನೇ ವರ್ಷ ಅನಿಸುತ್ತೆ, ಚೆನ್ನಾಗಿ ಕೊಟ್ಟಿದ್ರು ಫ್ರೆಂಡ್ಸ್. ಅವಾಗಲೂ ಕೂಡ ದೊಡ್ಡ ಗಿಫ್ಟ್ ಅಂತಾನೆ ನನ್ನ ಪ್ರಕಾರ ದೊಡ್ಡ ಗಿಫ್ಟ್ ನಮಗೆ. ಈ ವರ್ಷ 5ನೇ ವರ್ಷ ನಮ್ಮ ಅಲ್ಲ 6ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ, 5ನೇ ವರ್ಷದಲ್ಲಿ ಮಂತ್ರಾಲಯ ಹೋಗಿದೆ, 6ನೇ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನಗೆ ತುಂಬ ದೊಡ್ಡ ಗಿಫ್ಟ್ ಕೊಡಿಸ್ಬೇಕಂತ ಆಸೆ ಇತ್ತು ಅವ್ರಿಗೆ. ಅದು ಕೊಡ್ಸೋಕ್ಕಾಗಲಿಲ್ಲ ಅದೇ ರೀಸನಿಂದ. ಅದನ್ನು ಈಗ ಕೊಡ್ತಾರಂತೆ, ಕೊಡಿಸ್ತಾ ಇದ್ದಾರೆ. ಅದು ಏನು ಕೊಡಿಸ್ತಾ ಇದ್ದಾರೆ ಅದೆಲ್ಲ ಸ್ಪೆಷಲ್ ಅಂದು ಅದನ್ನು ನಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಯಾಕಂದರೆ ತುಂಬ ಖುಷಿ ಅಲ್ವಾ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಚಿಕ್ಕ ಚಿಕ್ಕ ವಿಷಯನೇ ದೊಡ್ಡ ದೊಡ್ಡ ವಿಷಯ. ಬಟ್ ಅದು ಚಿಕ್ಕ ವಿಷಯ ಅಲ್ಲ ಅಂತ ಅನ್ಕೊತೀನಿ ನಾನು. ಬಟ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಹೇಳ್ಬೇಕಂತ ಏನು ಹೇಳಿದೆ. ಇವತ್ತು ಶನಿವಾರ ಹೌದು ಫ್ರೆಂಡ್ಸ್. ನನಗೆ ಗೂಗಲ್ ಆಡ್ಸೆನ್ಸ್ ಬಂದಿರೋ ಪಿನ್ ಬಂದುಬಿಟ್ಟು ಇದು ಶನಿವಾರ ಬಂದಿದೆ ಇವತ್ತು. ನಮ್ಮ ಮಕ್ಕಳು ಒಳಗಡೆ ಇರೋದ್ರಿಂದ ಸ್ವಲ್ಪ ಲೊಕೇಶನ್ ಚೇಂಜ್ ಮಾಡ್ಕೊಳ್ಳೋಣ. ತುಂಬ ಟಾರ್ಚರ್ ಫ್ರೆಂಡ್ಸ್. 4 ವರ್ಷ ಮಗೊಂದು, 3 ವರ್ಷದ ತುಂಬ ಗಲಾಟೆ ಮಾಡ್ತಾರೆ, ತುಂಬ ಇದು ಮಾಡ್ತಾರೆ, TV sound ಎಲ್ಲ ತುಂಬ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಒಳಗಡೆ ಹೋಗಿ ಅವ್ರನ್ನ ಇಲ್ಲಿ ಕುತ್ಕೊಂಡಿದ್ರು. ಒಳಗಡೆ ಹೋಗಿ ಸ್ವಲ್ಪ ಗಲಾಟೆ ಕೂಡ ಕೇಳಿಸ್ತಾ ಇತ್ತು. ಅದಕ್ಕೆ ಅವ್ರನ್ನ ಒಳಗೆ ಕಳಿಸ್ಬಿಟ್ಟು ನಾನು ವಿಡಿಯೋನ ಹೊರಗಡೆ ಅಂತಂದರೆ ಕ್ವಾರ್ಟರ್ಸಲ್ಲಿ ಸ್ವಲ್ಪ ನಮಗೆ ಜಾಗ ಇದೆ ಫ್ರೆಂಡ್ಸು. ಅಂದರೆ ಸೈಡಿಗೆಲ್ಲ ನಾವು ಸ್ವಲ್ಪ ಗಾರ್ಡನ್ ಏರಿಯಾ ಥರ ಮಾಡ್ಕೊಂಡಿದ್ದೀವಿ. ಆಮೇಲೆ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಚೆನ್ನಾಗಿದೆ ಈ ಕಡೆ ಸೈಡಿಗೆ. ಅದು ಇದು ಫ್ರಂಟಲ್ಲಿ ಚೆನ್ನಾಗಿದೆ, ಬ್ಯಾಕಲ್ಲೂ ಚೆನ್ನಾಗಿದೆ, ಸೈಡ್ ಕೂಡ ಚೆನ್ನಾಗಿದೆ. ಅಂದರೆ ಇಲ್ಲೊಂದು ಡೋರ್ ಇದೆ ಫ್ರೆಂಡ್ಸ್. ಇಲ್ಲಿ ಕುತ್ಕೊಂಡ್ರೆ ಈಗ ಸ್ವಲ್ಪ ಕೇಳಿಸಲ್ಲ ಸೌಂಡ್ ಅಂತ ಹೇಳ್ಬಿಟ್ಟು ಇಲ್ಲಿ ಕುತ್ಕೊಂಡು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಯಾರಿಗಾದರೂ ಈ ಎಕ್ಸ್ಟ್ರಾ ಮಾತಿಂದ ಏನಾದ್ರು ಬೇಜಾರಾಗಿದೆ ದಯಮಾಡಿ ಕ್ಷಮಿಸಿ. ಅದೇ ಹೇಳಿದ್ನಲ್ವಾ, ನನಗೆ ಅಣ್ಣ ತಂಗಿ ಅಕ್ಕ ತಂಗಿ ಇದನ್ನ ಹೇಳ್ಕೊಬಾರ್ದು ಬಿಡಬಾರ್ದು ಗೊತ್ತಿಲ್ಲ ನನಗೆ. ಆದರೆ ನನ್ನಲ್ಲಿ ಯಾವುದೂ ಮುಚ್ಚುಮರೆ ಇಲ್ಲ. ಆಮೇಲೆ ನನ್ನ ಇವಾಗ ಏನೇ ಖುಷಿ ವಿಷಯ ಆಯಿತು ನಮ್ಮಲ್ಲೇ ನಾವು ಇಟ್ಕೊಳಕ್ಕೆ, ದುಃಖ ಆಯಿತು ಇನ್ನೊಬ್ರ ಹತ್ರ ಹೇಳ್ಕೋಬೇಕು, ಕಷ್ಟ ಇದು ಸುಖ ವಿಷಯನು ಕೂಡ ಇನ್ನೊಬ್ರ ಹತ್ರ ಶೇರ್ ಮಾಡಿದಾಗೆ ಮನಸ್ಸು ಒಂಥರ ಆಗೋರು ಅನ್ಸೋದು. ಸೊ ನನಗೆ ಯಾರೂ ಇಲ್ಲ, ಆಪ್ಷನ್ಸ್ ಇಲ್ಲ. ಸೊ ಹಂಗಾಗಿ ನಮ್ಮ ವ್ಯೂವರ್ಸೇ ನನಗೆಲ್ಲ. ಸೊ ಹಂಗಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಗೂಗಲ್ ಆ್ಯಡ್ಸೆನ್ಸ್ ಜೊತೆಗೆ ನನ್ನ ಹಸ್ಬೆಂಡ್ ಏನು ಕೊಡಿಸಿದ್ರು ಅನ್ನೋದು ಸ್ವಲ್ಪ ಚೂರು ಹೇಳಿದೆ. ಯಾರಿಗಾದರೂ ಈ ಎಕ್ಸ್ಟ್ರಾ ಮಾತುಗಳಿಂದ ಬೇಜಾರಾದರೆ ದಯಮಾಡಿ ಕ್ಷಮೆ ಇರಲಿ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪೇಮೆಂಟ್ ಬಂದಾಗ ಖಂಡಿತವಾಗ್ಲೂ ಅದೊಂದು ವಿಡಿಯೋ ಮಾಡ್ತೀನಿ. ಅಂದರೆ ಮೋಟಿವೇಶನ್ ಅನ್ನೋದೊಂದು, ಇನ್ನೊಂದು ಕ್ಯೂರಿಯಾಸಿಟಿ ಕೆಲವ್ರಿಗೆ ಇರುತ್ತಲ್ವ, ಯಾಕಂದರೆ ಕೆಲವ್ರು ನೋಡ್ತಿರ್ತಾರೆ ರೆಗ್ಯುಲರ್ ಆಗಿ, ಕೆಲವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ ಎಷ್ಟು ಬಂತು ಅಮೌಂಟ್ ಅಂತ ತಿಳ್ಕೊಳ್ಳೋಣ ಅನ್ನೋದೊಂದು. ಆಮೇಲೆ ಕೆಲವ್ರಿಗೆ ಮಾನಿಟೈಸೇಷನ್ ಆನ್ ಆಯ್ತಾ ಇಲ್ವಾ ಅಂತ ತಿಳ್ಕೊಳ್ಳೋಣ ಅನ್ನೋದೊಂದು ಇರುತ್ತೆ. ಯಾಕಂದರೆ ಕೆಲವರು ಯೂಟ್ಯೂಬಲ್ಲಿ ಅಷ್ಟೇ ನೋಡಿರ್ತೀವಿ, ಇದು ನಾವು ಹೆಚ್ಚು ಕಡಿಮೆ ಒಂದೇ ವರ್ಷದಲ್ಲಿ ಮಾಡಿರ್ತೀವಿ, ಅವ್ರದ್ದು ಆಗಿದ್ವಾ ಅಥವಾ ಇವ್ರದ್ದು ಆಗಿದ್ವಾ ಅಥವಾ ಈ ಥರ ನೋಡಿದಾಗ ಎಷ್ಟು ಅಮೌಂಟ್ ಬಂತು ಅವೆಲ್ಲ ಬಂದೇ ಬರುತ್ತಲ್ವ. ಮತ್ತು ಕೆಲವ್ರಿಗೆಲ್ಲ ಮೋಟಿವೇಶನ್ ಆಗುತ್ತೆ ಅದರಿಂದ. ಇವಾಗ ನಾವು ಕುತ್ಕೊಂಡು ಮನೆಯಲ್ಲಿ ಅರ್ನ್ ಮಾಡ್ತಾ ಇದೀವಲ್ಲ, ನಾವು ಕೂಡ ಮಾಡ್ಕೊಂಡ್ರೆ ನಮ್ಮಿಂದ ಕೂಡ, ನನ್ನಿಂದಾನೇ ಅಂದರೆ ನನ್ನ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಈ ಥರ ನಾವು ವೀಡಿಯೋ ಮಾಡಿದಾಗ ಅವ್ರನ್ನ ನೋಡಿಬಿಟ್ಟು ಎಷ್ಟು ಜನ youtubers ಮತ್ತೆ ಉಟ್ಕೊಳ್ತಾರಲ್ವ, ಆ ಥರ ಆಗಲಿ, ಎಲ್ಲರಿಗೂ ಪ್ರತಿಫಲ ಸಿಗಲಿ ಅನ್ನೋದು ಒಂದು ಈ ವಿಡಿಯೋದ ಉದ್ದೇಶ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಟಿಪ್ಸ್ ಮತ್ತು ಹೊಸ ಅಪ್ಡೇಟ್ಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.